ಇಲ್ಲಿ ರಾಜಕಾರಣ ಮಾಡಲು ಬಂದಿಲ್ಲ. ಸಾರ್ವಜನಿಕರ ಆರೋಗ್ಯದ ಮೇಲೆ ಆಗುವಂತಹ ದುಷ್ಪರಿಣಾಮಗಳನ್ನ ತಡೆಗಟ್ಟಲು ಇಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೇವೆ.
ಮೂಲತಃ ಆಯುರ್ವೇದ ವೈದ್ಯ. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ನಾವು ಒಂದು ಈ ದೇಶದಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೀವಿ. ಒಕ್ಕೂಟ ವ್ಯವಸ್ಥೆ ಅಂತಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರಿಗೂ ನಮ್ಮದು ಒಂದು ಜನಗಳ ಒಂದು ಹಿತರಕ್ಷಣೆ ಕಾಪಾಡೋದು ಇರುತ್ತೆ. ನಾವೇನಾದರೂ ಮಾಡಿದ್ರೆ ಕೇಂದ್ರ ಸರ್ಕಾರದವ್ರ ಮೇಲೆ ಹೇಳೋದು, ಕೇಂದ್ರ ಸರ್ಕಾರದವ್ರ ಮೇಲೆ ರಾಜ್ಯ ಸರ್ಕಾರದವ್ರ ಮೇಲೆ ಹೇಳೋದು ಫಸ್ಟ್ ನಿಲ್ಬೇಕು. ಅದು ಯಾರ್ದು ತಪ್ಪಿದೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನು, ನಾನು ಆರೋಗ್ಯ ಸಮಸ್ಯೆಗಳ ಮೇಲೆ ಬಹಳ ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮೈನಿಂಗ್ ನಡೀತಾ ಇದೆಯಲ್ಲ, ಇದೊಂದು ಚಳ್ಳಕೆರೆ ನಗರ ಇತ್ತೀಚೆಗೆ ಬಹಳ ವೇಗವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಈ ಒಂದು ತಾಲೂಕಲ್ಲಿ ಇಲ್ಲೇ ಒಂದು ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಚಳ್ಳಕೆರೆ ರೈಲ್ವೆ ನಗರದ ಒಂದು ಸ್ಟೇಷನ್ ಅಲ್ಲಿ ಈ iron ore mining dumping yard ಅನ್ನ ಮಾಡ್ತಾ ಹಂಗೆ ಕಂಟಿನ್ಯೂ ಮಾಡ್ತಾ ಹೋದ್ರೆ ಇಲ್ಲಿ ಆ ನ್ಯಾನೋ ಪಾರ್ಟಿಕಲ್ಸ್ ಅಂತ ಬರುತ್ತೆ. ಅಂದ್ರೆ ಸೂಕ್ಷ್ಮಾಣು ಸೂಕ್ಷ್ಮ ಪಾರ್ಟಿಕಲ್ಸ್ ಎಲ್ಲಾ ಐರನ್ ಓರ್ ಮೈನಿಂಗ್ಸ್ ಇಂದ ಕೆಳಗಡೆ ಅಂದ್ರೆ ಅಂತರ್ಜಲಕ್ಕೆ ಇಳೀತದೆ. ಈ ಅಂತರ್ಜಲ ವಿಶಲೀಕರಣ ಆಗುತ್ತೆ. ಇದು ಬರಪೀಡಿತ ತಾಲೂಕು. ಇಲ್ಲಿ ಬಹಳ ಬೋರ್ವೆಲ್ಸ್ ಉಪಯೋಗಿಸ್ತೀವಿ. ಈ ಬೋರ್ವೆಲ್ಸ್ ಎಲ್ಲಾನು ನೀರೆಲ್ಲ ನಾವು ಸೇವನೆ ಮಾಡಿದಾಗಿಂದ ಫ್ಲೂರೋಸಿಸ್ ಅಂತ ಆಗುತ್ತೆ. ಹಾಗೆ ನಮ್ಮ ಒಂದು ಮೂಳೆ ಸೌಟಕ್ಕೂ ಕಾರಣ ಆಗುತ್ತೆ. ಅದಕ್ಕೆ ಇಲ್ಲಿ ಒಂದು ಭಾಗದ ಜನಗಳಿಗೆ ಬಹಳ ಮಂಡಿ ಸೌಟ ಅಂತ ಬರುತ್ತೆ. ನೆಕ್ಸ್ಟ್ನೇದು ಆರೋಗ್ಯ ಸಮಸ್ಯೆ ಅಂತಂದ್ರೆ ಮಕ್ಕಳಿಗೆ ಉಸಿರಾಟದ ತೊಂದರೆ, ಬಹಳ ಕೆಮ್ಮು, ನೆಗಡಿ, ಅಲರ್ಜೀಸ್ ಅಂತ ಬರ್ತಾರೆ. ಎಲ್ಲಾ ಕ್ಲಿನಿಕ್ಸ್ಗಳಲ್ಲೂ ಅಲರ್ಜೀಸ್ ಅಂತ ಎಲ್ಲಾನು ಬರ್ತಾ ಇದ್ದಾರೆ. ಮೂರನೇದಾಗಿ ಬಹಳ ಧೂಳಿನ ಸಮಸ್ಯೆ. ಈ ಧೂಳನ್ನು ಸಹ ನಮ್ಮ ಒಂದು ಇಲ್ಲಿ ಚಳ್ಳಕೆರೆ ಸ್ಥಳೀಯ ಜನಗಳಿಗೆ ಅಸ್ತಮಾ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಆ ತರ ಎಲ್ಲ ಬರ್ತಾ ಇದೆ. ಆಮೇಲೆ ಈ ಅಂತರ್ಜಲ ಈ ಒಂದು ಮಳೆಗಾಲದಲ್ಲಿ ಆಗಿರೋದ್ರಿಂದ ಹೋಗಿ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ನಗರಂಗೆರೆ ಕೆರೆ ಅಂತ ಇದೆ, ಅಲ್ಲಿಗೆ ಹೋಗಿ ಮೀನು ಸಾಕಾಣಿಕೆಗಳಿಗೂ ಹೋಗುತ್ತೆ. ಇದು ನಾವು ಏನೋ ಇಂಗ್ಲಿಷಲ್ಲಿ ಬಯೋಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ. ಅಂತಂದ್ರೆ ಅದು ಕಣ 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 ಕೂಡ್ಬಿಟ್ಟು ಜಾಸ್ತಿ ಆಗ್ಬಿಟ್ಟು ಆ ಒಂದು ಮೀನಿನಲ್ಲಿ ಶೇಖರಣೆ ಆಗಿ ಆ ಮೀನಿನ ಏನಾದ್ರು ನಮ್ಮ ಮನುಷ್ಯರು ಏನಾದ್ರು ಸೇವನೆ ಮಾಡಿದಾಗ ಅದು ಖಂಡಿತವಾಗಿಯೂ ಆರೋಗ್ಯ ಸಮಸ್ಯೆಗೆ ಎಡೆ ಮಾಡಿಕೊಡುತ್ತದೆ. ಆದ ಕಾರಣ ಈ ಶಾಸಕರು ಅಂತಂದ್ರೆ ಯಾರು, ಈ ಬಿಜೆಪಿ ಅಲ್ಲ, ಕಾಂಗ್ರೆಸ್, ಈ ಇಡೀ ಚಳ್ಳಕೆರೆಯನ್ನ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ ಆಗಿರ್ತೀರಿ. ನೀವು ಯಾರೇ ಒಂದು ಧರಣಿ ಸತ್ಯಾಗ್ರಹ ಅಂತೆಲ್ಲ ಕೂತು ಎಲ್ಲ ಮಾಡ್ಬೇಕಾದ್ರೆ ಅದೇನಿದೆ ಅದರದ್ದು ಪೂರ್ವಾಪರ ಆಲೋಚನೆ ಮಾಡಿ ಯಾರನ್ನಾದ್ರೂ ಒಬ್ಬರನ್ನ ಕ್ಲೀನಾಗಿ ಅಲ್ಲಿ ಟೆಕ್ನಿಕಲ್ ಪರ್ಸನಲ್ ಇದ್ದು ಅದು ಏನ್ ಮಾಡ್ತಾ ಇದಾರೆ ಅನ್ನೋದನ್ನ ನೋಡ್ಬಿಟ್ಟು ಅಂಥವ್ರನ್ನ ಮಾತಾಡ್ಲಿಕ್ಕೆ ಕೊಡಬೇಕು. ಇದು ಯಾವುದೇ ಕಾರಣಕ್ಕೆ ರಾಜಕೀಯ ಅಲ್ಲ. ಇದನ್ನ ಇದೇ ರೀತಿ ಮುಂದುವರೆದ್ರೆ ನಾವು ಇದನ್ನ ಮುಂದಕ್ಕೆ ಸ್ಥಳಾಂತರ ಮಾಡೋವರೆಗೂ ನಮ್ಮ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಿಲ್ಲಿಸೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚು ಹೆಚ್ಚು ಜನ ಬಂದು ಸೇರಿ ಇದು ಇದೇ ರೀತಿ ಆದರೆ ಇದು ಮುಂದೆ ನಿಮಗೆ ಕಂಟಕವಾಗುವ ಒಂದು ವಿಷಯ ಅಂತ ನೀವು ಪರಿಗಣಿಸಿ ಈಗಲೇ ಇದನ್ನ ಇಲ್ಲಿಗೆ ಬಗೆಹರಿಸಿ ನಮ್ಮ ಎಲ್ಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಕೊಟ್ಟು ಇದು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಆದರೆ ಕಾಂಗ್ರೆಸ್ನ ಕಾರ್ಯಕರ್ತರು ಸುಖ ಸುಮ್ಮನೆ ಬಿಜೆಪಿಯ ಮೇಲೆ ಗೂಬೆ ಕೂರಿಸುವುದು, ಅಜ್ಞಾನಿಗಳ ತರಹ ಮಾತನಾಡುತ್ತಿದ್ದಾರೆ ಎಂದು ತಾಲೂಕು ಮಂಡಲ ಅಧ್ಯಕ್ಷ ಸುರೇಶ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮಾತಿಗೆ ತಿರುಗೇಟು ನೀಡಿದ್ದಾರೆ. ಅವರು ನಗರದ ಪಾಗೋಡ ರಸ್ತೆಯ ರೈಲ್ವೆ ನಿಲ್ದಾಣ ಸಮೀಪ 2 ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಬಿಜೆಪಿ ಮುಖಂಡ ಚಿದಾನಂದ ಮತ್ತು ಬಿಜೆಪಿ ಮುಖಂಡ ಡಾಕ್ಟರ್ ರಾಜಾರಾಮ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಧರಣಿ ಸ್ಥಳಕ್ಕೆ ಹಾಜರಿದ್ದ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ, ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಮಲ್ಲೇಶ್, ರಾಮದಾಸ್, ರಾಮರೆಡ್ಡಿ, ಮಂಜುನಾಥ್, ವೀರೇಶ್, ಅಲ್ಪಸಂಖ್ಯಾತ ಮೋರ್ಚಾದ ಮಂಡಲ ಅಧ್ಯಕ್ಷ ಚನ್ನಾಗನಹಳ್ಳಿ ಬಾಬು, ದಿನೇಶ್ ರೆಡ್ಡಿ, ಸಣ್ಣ ಸೂರಯ್ಯ, ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ಲಕ್ಷ್ಮಣ್ ಹಾಗೂ ಇತರರು ಮಹಿಳಾ ಕಾರ್ಯಕರ್ತೆಯರು ಧರಣಿಯಲ್ಲಿ ಹಾಜರಿದ್ದರು.
ಬ್ಲಾಕ್ ಕಾಂಗ್ರೆಸ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೇತೃತ್ವದಲ್ಲಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಇಲಾಖೆ ಯಾವ್ದು ಸೆಂಟ್ರಲ್ ಗೌರ್ಮೆಂಟಿಗೆ ಬರುತ್ತೆ, ಕೇಂದ್ರ ಇಲಾಖೆಗೆ ಬರುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಸ್ವಾಮಿ, ನಾವು ನಿಮ್ಗೆ ಪ್ರಶ್ನೆ ಮಾಡ್ತಿದ್ದೀವಿ, ರಾಜ್ಯ ಇಲಾಖೆಗನ್ನ ಬರಲಿ, ಕೇಂದ್ರ ಇಲಾಖೆಗನ್ನ ಬರಲಿ, ಇಲ್ಲಿ ಯಾವ ಇಲಾಖೆಗೆ ಬಂದ್ರೂ ಮುಖ್ಯ ಅಲ್ಲ. ಮೊದಲನೇದು ಜನರ ಆರೋಗ್ಯ ಮುಖ್ಯ ತಾನೆ. ಮೊಟ್ಟ ಮೊದಲನೇದಾಗಿ ಇಡೀ ತಾಲೂಕಿನಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಮೂಲೆಗೆ ಯಾವುದೇ ಒಂದು ಕಾರ್ಯಕ್ರಮ ಬಂದು ಶಂಕುಸ್ಥಾಪನೆ ಆಗಲಿ, ಒಂದು ಪ್ರತಿಭಟನೆ ಆಗಲಿ, ಒಂದು ಯಾವ್ದನ್ನ ಶಿಲಾನ್ಯಾಸಗಳಾಗಲಿ, ಯಾವ್ದನ್ನ ಕಾರ್ಯಕ್ರಮ ಆದ್ರೂ ತಾಲೂಕು ಜನಪ್ರತಿನಿಧಿ ಆದಂತ ನಿಮ್ಗೆ ತಾನೇ ಗೊತ್ತಾಗ್ಬೇಕು ಅನ್ಯ ಶಾಸಕರೇ. ನಂತರ ಆಡಳಿತ ಜಿಲ್ಲಾಡಳಿತಕ್ಕೆ ಗೊತ್ತಾಗ್ಬೇಕು, ತಾಲೂಕು ಆಡಳಿತಕ್ಕೆ ಗೊತ್ತಾಗ್ಬೇಕು, ಸ್ಥಳೀಯ ಆಡಳಿತಕ್ಕೆ ಗೊತ್ತಾಗ್ಬೇಕು, ಪೊಲೀಸ್ ಇಲಾಖೆಗೆ ಗೊತ್ತಾಗ್ಬೇಕು. ಇವ್ರಿಗೆಲ್ಲ ಗೊತ್ತಾಗಿ ಎಲ್ಲರೂ ಸೇರಿ ಸಭೆ ಮಾಡಿದ ನಂತರ ತಾನೇ ಇಂಥ ಒಂದು ಮೈನಿಂಗು, ಡಂಪಿಂಗು, ಲೋಡಿಂಗ್, ಅನ್ಲೋಡಿಂಗಿಗೆ ಅವಕಾಶ ಕೊಡ್ಲಿಕ್ಕೆ ಅವಕಾಶ ಆಗೋದು. ಸ್ವಾಮಿ, ನೀವು ಶಾಸಕರಿದ್ದೀರಿ, ಇದರಿಂದ ಎಷ್ಟು ದುಷ್ಪರಿಣಾಮ ಬೀರುತ್ತೆ ಅಂತೇಳಿ ಕನಿಷ್ಠ ಇದ್ರ ಬಗ್ಗೆ ಯೋಚನೆ ಮಾಡಿರಲ್ವ ನೀವು? ನೀವು ಈ ಕ್ಷೇತ್ರದ ಜನ ಮತದಾನಗಳಿಂದಲೇ ನೀವು ಗೆದ್ದ ಶಾಸಕರಾಗಿದ್ದೀರಿ. ಬಿಡಪ್ಪ, ಎಲ್ಲ ಅನ್ಯ ಬೇರೆ ರಾಜ್ಯದಿಂದ ಬಂದು ನೀವು ಮಾಡಿದ್ದೀರಿ ಅಂತಂದ್ರೆ ನಾವು ಒಪ್ಕೊಳ್ಳೋದು. ನೀವು ಇದೇ ಕ್ಷೇತ್ರದ ಮತದಾರರ ಓಟುಗಳಿಂದ ಗೆದ್ದು ಅವರ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವಂತ ಕೆಲಸಗಳು ಮಾಡ್ತೀರಲ್ಲ, ನೀವು ಆತ್ಮಾವಲೋಕನ ಮಾಡ್ಕೋಬೇಕಾದ.
ಮತ್ತೊಂದು ಹೇಳಿ ಬಯಸ್ತೀನಿ, ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಇದ್ದಾರೆ, ಗಣಿ ಸಚಿವರು ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ಮತ್ತೆ ಅವ್ರಿಗೆ ಪರ್ಮಿಷನ್ ಕೊಡ್ತಿದ್ದಾರೆ ಇಲ್ಲಿ ಹೊಡಿಲಿಕ್ಕೆ ಐರನ್ ಮೈನಿಂಗ್ ಇಂದ. ಇಷ್ಟು ದಿನ ಇಲ್ಲಿ ನಮ್ದು ಇದು ಯಾವುದು ಐರನ್ ಫ್ಯಾಕ್ಟ್ರಿ ಇತ್ತು, ಅವರು ಬೇರೆ ಕಡೆಯಿಂದ ಬೇರೆ ರಸ್ತೆಗಳ ಮೂಲಕ ತರಿಸ್ಕೊಂತಿದ್ರು. ಅದೇ ರೀತಿ ತರಿಸ್ಕೊಳಕ್ ಹೇಳ್ರಿ. ನಿಮ್ಗೆ ಡಂಪಿಂಗ್ ಮಾಡಿ ನಡೆಸ್ಬೇಕು ಫ್ಯಾಕ್ಟ್ರಿ, ಐರನ್ ಮೈನಿಂಗ್ ಕಂಪ್ನಿ ನಡೆಸ್ಬೇಕಂತೇಳಿ ಮನ್ಸಿದ್ರೆ ಅವ್ರಿಗೆ ಸೆಪರೇಟ್ ಆದ ಒಂದು ಜಾಗ ಮಾಡ್ಕೊಳಕ್ ಹೇಳ್ರಿ. ಜನ ವಸತಿ ಪ್ರದೇಶದಿಂದ ದೂರ ಇದ್ದು ಕೇವಲ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋತಕ್ಕಂಥ ಕೆಲಸ ಯಾಕೆ ಮಾಡ್ತೀರಿ? ಯಾಕೆ ಜನಪರ ಕಾಳಜಿ ನಿಮ್ಗಿಲ್ವಾ? ಯಾರು ಓಟ್ ಹಾಕಿದ್ರೆ ನೀವು ಗೆದ್ದಿದ್ದೀರಿ ಸ್ವಾಮಿ? 2,20,000 ಮತದಾರರು ಮನಸ್ಸು ಮಾಡಿದ್ರೆ ನೀವು ಗೆದ್ದಿರೋದು, ಇದನ್ನ ಮರಿಬೇಡಿ. ಇದೇ ರೀತಿ ನೀವು ಉಡಾಫೆ ಉತ್ತರಗಳು ಕೊಡ್ತಾ ನಿಮ್ಮ ಪತ್ರಿಕಾಗೋಷ್ಠಿಗಳ ಮುಖಾಂತರ ಧರಣಿ ಮಾಡ್ತಕ್ಕಂಥ ಈ ವಿರೋಧ ಪಕ್ಷಗಳಿಗೆ ಹಾಸ್ಯಾಸ್ಪದ. ಈ ತರ ಎಲ್ಲ ಪದಗಳು ಉಪಯೋಗಿಸೋದ್ರಿಂದ ನೀವು ದೊಡ್ಡ ಮನುಷ್ಯರಾಗಲ್ಲ ಸ್ವಾಮಿ. ಇಂಥವೆಲ್ಲ ಡಂಪಿಂಗ್ ಯಾರ್ಡ್ಗಳು ನಿಲ್ಸಿ ಮೊದಲು. ಇಲ್ಲಿ ನೋಡ್ರಿ, ಈಗ ಒಂದು ಟ್ರಕ್ ಹೋಗ್ತಾ ಇದೆ, 16 ಚಕ್ರಗಳ ಟ್ರಕ್, ಸುಮಾರು 35ರಿಂದ 40 ಟನ್ ಅದರಲ್ಲಿ ಅದಿರು ತುಂಬಿದ್ದಾರೆ. ಈ 35-40 ಟನ್ ಭಾರ ಇರ್ತಕ್ಕಂಥ ಟ್ರಕ್ ನಮ್ಮ ರಸ್ತೆಗೆ ಹೊಂದುತ್ತೆ ಸ್ವಾಮಿ? ನೀವೇ ಹೇಳ್ಕೊಂಡು ಓಡಾಡ್ತಿದ್ದೀರಿ ನಾವು ದೊಡ್ಡ ದೊಡ್ಡ ರಸ್ತೆಗಳು ಮಾಡಿಸಿದ್ದೀನಂತ. ನೀವು ನೋಡಿ, ಇನ್ನೊಂದು 3-4 ತಿಂಗಳೊಳಗೆ ಈ ರಸ್ತೆಗಳೆಲ್ಲ ಪುಡಿ ಪುಡಿ ಆಗ್ಲಿಲ್ಲ ಅಂದ್ರೆ ಕೇಳ್ರಿ, ಈ ಟ್ರಕ್ಗಳು ಓಡಾಡೋದ್ರಿಂದ. ಮೊದಲು ಜನಪರ ಕೆಲಸಗಳನ್ನು ಮಾಡಿ, ವಿರೋಧ ಪಕ್ಷಗಳನ್ನು ಟೀಕೆ ಮಾಡೋದು ಆಮೇಲೆ. ಬಿಜೆಪಿ ಪಕ್ಷ ಯಾವತ್ತಿದ್ರು ಜನಪರ ಕಾರ್ಯಕ್ರಮಗಳಿಗೆ ಒತ್ತು ಕೊಡ್ತಾ ಬಂದಿದೆ. ಆದ ಕಾರಣ ನೀವು ಈ ಉಡಾಫೆ ಉತ್ತರಗಳನ್ನು ನೀಡೋ ಬದಲು, ಉಡಾಫೆ ಪತ್ರಿಕಾಗೋಷ್ಠಿಗಳ ಮುಖಾಂತರ ಮಾತುಗಳನ್ನು ಹೇಳೋ ಬದಲು, ಎಲ್ಲ ಈ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ಮನಸ್ಸಿಗೆದ್ದು ಇನ್ನು ಜ್ವಲಂತ ಸಮಸ್ಯೆಗಳಿದೆ ಸ್ವಾಮಿ, ಇವು ಬೇಡ ಬೇಡ ಇವು.
ಏನು ನಿನ್ನೆ ಮಾತಾಡಿದಿರಲ್ಲ, ನೀವೇ ಅವತ್ತೆ ಹೋರಾಟ ಮಾಡಿ ನಿಲ್ಲಿಸ್ಬೋದಾಗಿತ್ತು, ಕೇಂದ್ರ ಸರ್ಕಾರದವರು ಈ ತರ ಮಾಡ್ತಾರ ಅಂತೇಳಿ. ಯಾಕೆ ನಾವು ಮಾಡಿದಾಗ ಜನಗಳ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರ ಅಂತೇಳಿ ಮಾತಾಡೋಂಥದ್ದು ಏನಿತ್ತು? ಇದು ನಿಮ್ಗೆ ಶೋಭೆ ತರೋದಿಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಏನು ಇಲ್ಲಿ ಸ್ಥಳೀಯ ಆಡಳಿತ, ತಾಲೂಕು ಆಡಳಿತ ಆಗಲಿ, ನಗರಸಭೆ ಆಗಲಿ, ನಮ್ಮ ಅರಣ್ಯ ಇಲಾಖೆಯಿಂದ ಆಗಲಿ, ಎಲ್ಲರೂ ಕಡೆಯಿಂದನೂ NOC ತಗೊಂಡೇ ಸ್ಟಾರ್ಟ್ ಮಾಡಿರ್ತಾರೆ. ಸುಮ್ಮನೆ ಯಾರು ಸ್ಟಾರ್ಟ್ ಮಾಡಿರಲ್ಲ. ಇವೆಲ್ಲ ಹೇಗ್ ಬಂತು ನಿಮ್ಗೆ? ನಿಮ್ಮ ಶಾಸಕರು ಗಮನಕ್ಕೆ ಬಾರ್ದೇನೆ ಕೊಟ್ರು ಅವರು.
ಇಲ್ಲೇನು ಜಿಲ್ಲಾಡಳಿತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಲಿ, ಲೋಕಲ್ MLAs ಆಗಲಿ ನಿಮ್ ಗಮನಕ್ಕೆ ಬರ್ದಂಗೆ ಕೊಟ್ರು ಅವರು. ಇದೆಲ್ಲ ನಿಮ್ ಕೈವಾಡ ಇದೆ ತಾನೆ? ಸುಮ್ಮನೆ ಈ ಶಾಸಕರು ನಾಲ್ಕು ಜನ ಕೂಡಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ಬಿಟ್ರೆ ಆಗ್ಬಿಡ್ತಾ? ಪ್ರೆಸ್ ಮೀಟ್ ಎಲ್ಲಿ ಮಾಡೋದು? ಬಂಧುಗಳೇ, ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಿನ್ನೆ ಪ್ರೆಸ್ ಮೀಟ್ ಮಾಡಿರೋದು ಶಾಸಕರ ಭವನದಲ್ಲಿ ಮಾಡಿದ್ದಾರೆ. ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾರ್ಟಿ ಆಫೀಸಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡ್ಬೇಕಾ? ಶಾಸಕರ ಭವನದಲ್ಲಿ ಮಾಡ್ತಾರ? ಏನು ಶಾಸಕರ ಭವನ ಕಾಂಗ್ರೆಸ್ ಪಾರ್ಟಿ ಆಫೀಸ್ ಅನ್ಕೊಂಡಿದ್ದಾರೆ ಅವರು? ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ನಾವು ನೋಡ್ತಾ ಇದ್ದೀವಿ, ಪ್ರತಿ ಆಫೀಸ್ನಲ್ಲೂ ದಂಧೆ, ಪ್ರತಿ ಆಫೀಸ್ನಲ್ಲೂ ಕಾಂಗ್ರೆಸ್ ಮುಖಂಡರು. ಬೇರೆ ಯಾರು ಅಲ್ಲಿ ಹೋಗ್ಬಾರ್ದು, ಇಲ್ಲಿ ನಿಲ್ಬಾರ್ದು. ತಾಲೂಕು ಆಫೀಸ್ನಾಗ ಹೋದ್ರು ಅವ್ರೆ, ತಾಲೂಕು ತಹಶೀಲ್ದಾರ್ ಮುಂದೆ ನೋಡಿದ್ರು ಅವ್ರೆ, ಚೀಫ್ ಆಫೀಸರ್ ಮುಂದೆ ನಿಂತ್ಕೊಂಡ್ರು ಅವ್ರೆ, BO ಆಫೀಸಲ್ಲೂ ಅವ್ರೆ. ಕಾಂಗ್ರೆಸ್ ಆಫೀಸ್ಗಳ ಪ್ರತಿ ಇಲಾಖೆಗಳ ಆಫೀಸ್ಗಳನ್ನು ಕಾಂಗ್ರೆಸ್ ಆಫೀಸ್ ತರನೇ ಮಾಡ್ಕೊಂಡ್ಬಿಟ್ಟವ್ರೆ. ಅಲ್ಲಿ ಸಾರ್ವಜನಿಕರಿಗಾಗ್ಲಿ
ನೋಡಬೇಡಿ, ಬರೀ ಆದಾಯ ಬರೋದೊಂದೇ ದಾರಿ ಅಲ್ಲ, ಜ್ವಲಂತ ಸಮಸ್ಯೆಗಳಿದ್ದಾವೆ, ಮೂಲಭೂತ ಸೌಕರ್ಯಗಳಿದ್ದಾವೆ. ಬರೀ ಕಟ್ಟಡ ಭವನಗಳು ನಿರ್ಮಾಣ ಮಾಡಿದ್ರೆ ಆಗಲ್ಲ. ಕೆಲವೆಷ್ಟೋ ಗಲ್ಲಿಗಳಿಗೆ ಚರಂಡಿಗಳಿಲ್ಲ, ನಲ್ಲಿಗಳಿಲ್ಲ, ರಸ್ತೆಗಳಿಲ್ಲ. ಆ ವಸತಿ ಇಲಾಖೆಗೆಲ್ಲ ಅವ್ಯವಹಾರ ಆಗಿದೆ. ಈಗ ಮನೆ ಕಟ್ಟಿದ್ರಿ G+2 ಅಂತ ಹೇಳಿ, ಅದ್ರಲ್ಲಿ ಒಬ್ಬ ವ್ಯಕ್ತಿನೂ ಬರ್ತಾ ಇಲ್ಲ ಮನೆ ತಗೊಳಕ್ಕೆ. ಈ ತರ ಎಲ್ಲ ತುಂಬಾ ನ್ಯೂನತೆಗಳಿದ್ದಾವೆ. ಅವನ್ನ ಸರಿಪಡಿಸ್ಕೊಂಡು ಜನಗಳು ಮೆಚ್ಚುವಂತ ಕೆಲಸ ಮಾಡಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ. ಯಾವ ಜನಗಳಿಗೆ ಹಿತ ಅನ್ಸಲ್ವೋ ಅವಾಗ ವಿರೋಧ ಪಕ್ಷ ಕೆಲಸ ಮಾಡಲೇಬೇಕು. ನೀವು ಏನೇ ಮಾಡಿದ್ರು ನಮ್ಮನ್ನು ಬಾಯಿ ಮುಚ್ಚಕ್ಕಾಗಲ್ಲ. ಬಹಳ ದಿನ ನೀವು ಶಾಸಕರಾಗಿ ಯಾರು ಮುಂದುವರಿಯಕ್ಕಾಗಲ್ಲ. ರಾಜ ಬಿದ್ಮೇಲೆ ರಾಣಿ ಬೀಳಲೇಬೇಕು. ಮುಂದೆ ನಾವು ಬರ್ತೀವಿ ಅಧಿಕಾರಕ್ಕೆ. ಜನಗಳೆಲ್ಲ ಕಣ್ಬಿಟ್ಟು ನೋಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಒಂದು ಪ್ರತಿಭಟನೆ ಕೂಡಲೇ ಹತೋಟಿಗೆ ತಂದು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಕರೆದು ಸಭೆ ಮಾಡಿ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳ ಮುಖಾಂತರ ನೀವು ಮಾತಾಡಿ ಇದನ್ನೆಲ್ಲ ಸಮಸ್ಯೆ ಬಗೆಹರಿಸಿ ಜನಗಳ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತೇಳಿ ಈ ಪತ್ರಿಕಾಗೋಷ್ಠಿ.
ಕುತ್ಕೊಂಡು ನಾವು ಮಾಡೋದ್ರ ಬಗ್ಗೆ ಗೇಲಿ ಮಾಡೋದ್ ಬಿಟ್ಟು ಬಾರಪ್ಪ ಹೋರಾಟ ಮಾಡಿ ನೀನು, ನಿಮ್ ಶಾಸಕರನ್ನ ಕೊಡ್ರಸಪ್ಪ. ಅದು ಬಿಟ್ಟು ನಾಲ್ಕು ಮಾತಾಡ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಕಳಿಸ್ಬಿಟ್ರೆ ನೀವು ನಮ್ಮ ನೈತಿಕತೆನ ನೀವು ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಈ ಹಿಂದೆನೂ ಹೇಳಿದ್ದೀನಿ, ಮುಂದೆನೂ ಹೇಳ್ತೀನಿ, ಹೋರಾಟಗಳಾಗ್ಲಿ ಯಾವುದೇ ಒಂದು ಧರಣಿಗಳಾಗ್ಲಿ ಬಿಜೆಪಿಯವರು ಸೋತು ಸೋತು ಗೆದ್ದಿದೆ ಹೊರತು ನಾವು ಒಂದೇ ಸತಿ ಗೆದ್ಕೊಂಡು ಬಂದರೇನಲ್ಲ. ನಮ್ಮ ಹೋರಾಟಗಳು ಸೋಲು ಗೆಲುವುಗಳು ನೋಡಿ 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 ನಾವು ಆಗ್ಲೇ ಗಟ್ಟಿ ಆಗ್ಬಿಟ್ಟಿದೀವಿ. ಇನ್ನು ನಮ್ದು ದೇಹದಲ್ಲಿ ಪ್ರಾಣ ಇರೋವರೆಗೂ ಹೋರಾಟನೇ ನಮ್ಮ ಜೀವ ಅನ್ಕೊಂಡೆ ಹೋರಾಟಗಳು ಮಾಡ್ಕೊಂಡ್ ಬಂದೀವಿ. ನಿಮ್ಮ ಈ ಗೊಡ್ಡು ಬೆದರಿಕೆಗಳಿಗೆ ನೀವು ಹಾಸ್ಯಾಸ್ಪದ ಮಾಡ್ಕೊಂಡು ಎಲ್ಲ ಕೂತ್ಕೊಂಡು ಗೇಲಿ ಮಾಡೋದಕ್ಕೆ ನಾವು ಎದುರ ಇದೇ ಅಲ್ಲ, ಎದರ ಅಂತ ನೈತಿಕತೆಗಳು, ಅಂತ ಮನಸ್ಥಿತಿಗಳು ನಮ್ಮ ಹತ್ರ ಇಲ್ಲ. ಯಾವುದೇ ಕಾರಣಕ್ಕೂ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ನೀವೇನಾದ್ರೂ ಅನ್ಕೊಳ್ಳಿ, ನಮಗ್ ಬೇಕಾಗಿರೋದು ಚಳ್ಳಕೆರೆ ಜನತೆಯ ಕ್ಷೇಮ, ಆರೋಗ್ಯ ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಹೊರತು ಬೇರೆ ಯಾವುದು ಇಲ್ಲ. ಇದನ್ನ ಕಾಂಗ್ರೆಸ್ ಮುಖಂಡರು ಮಗಟ್ಟು ಮಾಡ್ಕೊಂಡು ನಿಮ್ಮನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕಂತೇಳಿ ಈ ಮುಖೇನ ನಾನು ತಿಳ್ಸಕ್ ಬೈತೀನಿ. ಬರ್ರಿ, ನೀವು ಹೋಗ್ರಿ, ಈಗ ಈ ಕ್ಷಣಕ್ಕೆ ನೀವು ಹೋಗ್ರಿ ನಗರಸಭೆ ಚೀಫ್ ಆಫೀಸರ್ ಮುಂದೆ ಪ್ರತಿ ಕಾಂಗ್ರೆಸ್ ಕೌನ್ಸಿಲರ್ಗಳು, ಲೀಡರ್ಗಳೇ ಕುಂತಿರ್ತಾರೆ. ಸಾರ್ವಜನಿಕರು ಬಂದು ಸ್ವತಃ ನಾನೇ ಸುಮಾರು 2-3 ಟೈಮ್ ಹೋಗಿದ್ದೀನಿ. ಚೀಫ್ ಆಫೀಸರ್ ಕಾಣ್ಬೇಕಂದ್ರೆ ಮಿನಿಮಮ್ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬೇಕು. ಆ ವಯ ಬಗ್ಗೆ ಮಾತಾಡ್ಸಿದ್ರೆ ಇರೋ ಏನು ನಿನ್ನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಸುಮಾರು ಜನಗಳು ಏನು ಕೆಲವು ಪಾಯಿಂಟ್ಸ್ ಪ್ರಸ್ತಾಪನೆ ಮಾಡಿದಾರೆ ಅಂದ್ರೆ, ನಮ್ಮ ಶಾಸಕರ ಬಗ್ಗೆ ಬಿಜೆಪಿ ಅವರು ಸುಖ ಸುಮ್ಮನೆ ಆರೋಪ ಮಾಡ್ತಾರೆ, ಸುಖ ಸುಮ್ಮನೆ ಆರೋಪ ಮಾಡ್ತಾರೆ ಅಂತ ಹೇಳ್ತಾರಲ್ಲ. ಶಾಸಕರಂದ್ರೆ ಯಾರಪ್ಪ? ಶಾಸಕರು ಇಲ್ಲಿ ಏನು ಆಡಳಿತ ಮಾಡ್ತಕ್ಕಂಥವ್ರು, ತಾಲೂಕಿನ ಶಾಸನ ಮಾಡ್ತಕ್ಕಂಥ ಶಾಸಕ ಅಂತಾರೆ. ಹಂಗಾಗಿ ಶಾಸಕರ ಬಗ್ಗೆ ಮಾತಾಡ್ತೀವಿ ಹೊರತು ನಾವು ಆತ ಮಾಜಿ ಶಾಸಕ ಆಗಿದ್ರೆ ಯಾಕಪ್ಪ ನಿಮ್ ಶಾಸಕರ ಬಗ್ಗೆ ಮಾತಾಡ್ತಿದ್ವಿ? ಇದನ್ನ ನೀವು ಗಮನದಾಗ ಇಟ್ಕೊಬೇಕು. ಸುಮ್ನೆ ಅವ್ರ ಯಾರ ಹೇಳ್ತಿದ್ದಾಗ ಬಂದ್ಬಿಟ್ಟು ಮೀಡಿಯಾದವ್ರ ಮುಂದೆ ಕೂತ್ಕೊಂಡು ನಿಮ್ಗೆ ತಿಳಿದಿದ್ ಮಾತಾಡ್ಬಿಟ್ರೆ ಆಯ್ತಲ್ಲ. ಆಯ್ತಾರಲ್ಲ ಅನ್ಕೊಂಬೇಡಿ. ದಯವಿಟ್ಟು ಬಹಳ ಗೌರವಯುತವಾಗಿ ನಡ್ಕೊಬೇಕಾಗ್ತದೆ, ಎಲ್ಲರಿಗೂ ಗೌರವ ಕೊಟ್ಟು ಮಾತಾಡ್ಬೇಕಾಗ್ತದೆ. ಬಿಜೆಪಿ ಏನ್ ಮಾಡೋ ಕೆಲ್ಸ ಇಲ್ಲ ಅಂತ ಬಂದಿಲ್ಲ ಧರಣಿ ಮಾಡ್ತಿಲ್ಲ. ನಮಗೂ ಸುಮಾರು ನಮಗೂ ಕಷ್ಟಗಳಿದಾವೆ, ಕೆಲ್ಸಗಳು ಅದೆಲ್ಲ ಬಿಟ್ಟು.